ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ ಮಹಾಮಾರಿ ಕೊರೋನಾ. ನಿನ್ನೆ ಒಂದೇ ದಿನಕ್ಕೆ 105 ಜನರಿಗೆ ಕೋವಿಡ್ ಸೋಂಕು ತಗುಲಿದೆ. ಬೆಂಗಳೂರಿನಲ್ಲಿ ಕೋವಿಡ್ ಕಟ್ಟಿ ಹಾಕೋದಕ್ಕೆ ಕಟ್ಟುನಿಟ್ಟಿನ ಕ್ರಮಗಳನ್ನ ತೆಗೆದುಕೊಳ್ಳಲಾಗ್ತಾ ಇದೆ. ನಿನ್ನೆ ಭಾನುವಾರ 33 ಮಂದಿ ಗುಣಮುಖರಾಗಿ ಡಿಸ್ಚಾರ್ಜ್ ಆಗಿದ್ದಾರೆ. ಈವರೆಗೂ ಯಾವುದೇ ಸಾವಿನ ಪ್ರಕರಣ ಇದೀಗ ವರದಿಯಾಗಿಲ್ಲ. ರಾಜ್ಯದಲ್ಲಿ ಸಕ್ರಿಯ ಪ್ರಕರಣಗಳ ಸಂಖ್ಯೆ 344ಕ್ಕೆ ಏರಿಕೆಯಾಗಿದೆ. ಪಾಸಿಟಿವಿಟಿ ರೇಟ್ ಕೂಡ ಏರಿಕೆ ಆಗ್ತಾ ಇದೆ. 7.35 ಅಂದ್ರೆ ಸರಾಸರಿ ಒಂದು 100 ಜನಕ್ಕೆ ರ್ಯಾಂಡಮ್ ಆಗಿ ಟೆಸ್ಟ್ ಮಾಡಿದ್ರೆ ಅದರಲ್ಲಿ 7 ಜನಕ್ಕೆ ಕೋವಿಡ್ ಕಾಣಿಸ್ಕೊಳ್ತಾ ಇದೆ. ಅದನ್ನ ನಾವು ಗಮನಿಸಬೇಕಾಗತ್ತೆ. ಪಾಸಿಟಿವಿಟಿ ರೇಟ್ ಕೂಡ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಸಹಜವಾಗಿ ಆತಂಕ. ಇವತ್ತು ವಿಶ್ವದಾದ್ಯಂತ ಕ್ರಿಸ್ಮಸ್ ಆಚರಣೆಯನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಭಾರತ ನಮ್ಮ ರಾಜ್ಯದಲ್ಲೂ ಕೂಡ ಇದ್ದೇ ಇರುತ್ತೆ. ಸೊ ಈ ನಿಟ್ಟಿನಲ್ಲಿ ಅಂದರೆ ಹೆಚ್ಚು ಹೆಚ್ಚು ಜನ ಸೇರೋದಾಗಿರಬಹುದು, ಜನನಿಬಿಡ ಪ್ರದೇಶಗಳಲ್ಲಿ ಸೇರೋದಾಗಿರ್ಬೋದು. ಸೊ ಈ ಸಂದರ್ಭದಲ್ಲಿ ಮತ್ತಷ್ಟು ಸೋಂಕು ಹೆಚ್ಚಾಗುವಂತಹ ಒಂದು ಸಾಧ್ಯತೆ ಕೂಡ ಇದೆ ಅಂತ ಹೇಳಲಾಗ್ತಾ ಇದೆ. ದಿನದಿಂದ ದಿನಕ್ಕೆ ಪ್ರಕರಣಗಳ ಸಂಖ್ಯೆ ಕೂಡ ಜಾಸ್ತಿ ಆಗ್ತಾ ಇದೆ. ನಿನ್ನೆ ಕೂಡ 105 ಜನರಿಗೆ, ನಿನ್ನೆ ಒಂದೇ ದಿನ 105 ಜನರಿಗೆ ಕೊರೋನಾ ಸೋಂಕು ಇರೋದು ಕಾಣಿಸಿಕೊಂಡಿದೆ. ಹಾಗಾಗಿ ಕೊರೋನಾ ಸೋಂಕಿತರ ಸಂಖ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಇದೆ. ಕೋವಿಡ್ ಸೋಂಕಿತರ ಸಂಖ್ಯೆ ಹೆಚ್ಚಾಗ್ತಾ ಇರೋದ್ರಿಂದ ಸಹಜವಾಗಿ ರಾಜ್ಯದಲ್ಲಿ ಆತಂಕ ಕೂಡ ಎದುರಾಗಿದೆ. ಸೊ ಏನು ಎತ್ತ, ಹಾಗಾದರೆ ಕಟ್ಟುನಿಟ್ಟ ಕ್ರಮಗಳನ್ನು ಯಾವ ರೀತಿಯಾಗಿ ತೆಗೆದುಕೊಳ್ಳೋದು, ಹೀಗೆ ಅನೇಕ ಎಲ್ಲ ಆಯಾಮಗಳಲ್ಲೂ ಕೂಡ ಈಗಾಗಲೇ ಯೋಚನೆಯನ್ನ ಮಾಡಬೇಕಾಗತ್ತೆ. ಇನ್ನು ಹೊಸ ವರ್ಷದ ಬೆನ್ನಲ್ಲೇ ಕೋವಿಡ್ ಸಂಖ್ಯೆ ಹೆಚ್ಚಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಹೊಸ ವರ್ಷಕ್ಕೆ ಮತ್ತೊಂದಷ್ಟು ಟಫ್ ರೂಲ್ಸ್ಗಳನ್ನು ತೆಗೆದುಕೊಂಡು ಬರ್ತಾರಾ ಅಂತ ಕೂಡ ಹೇಳಲಾಗ್ತಾ ಇದೆ. ಯಾಕಂತಂದ್ರೆ ಈಗ ನೋಡ್ತಾ ಇದ್ದೀವಿ, ಈಗಲೇ ಇಷ್ಟೊಂದು ಸೋಂಕು ಹೆಚ್ಚಾಗ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಹೆಚ್ಚಳ ಆಗುವಂತಹ ಎಲ್ಲ ಚಾನ್ಸಸ್ ಕೂಡ ಇದ್ದೇ ಇರುತ್ತೆ. ಇದೇ ವಿಷಯಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಭವ್ಯ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಭವ್ಯ, ಕೊರೋನಾ ಸೋಂಕಿತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸರಾಸರಿ 100 ಜನರನ್ನು ಟೆಸ್ಟ್ ಮಾಡಿದ್ರೆ ಅದರಲ್ಲಿ 7 ಜನ 8 ಜನಕ್ಕೆ ಪಾಸಿಟಿವ್ ಬರ್ತಾ ಇದೆ. ಸೊ ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳಲಾಗ್ತಾ ಇದೆಯಾ? ಕೋವಿಡ್ ಅನ್ನ ಇಳಿಮುಖಗೊಳಿಸೋದಕ್ಕೆ ಬಿಬಿಎಂಪಿಯಿಂದ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಳಲಾಗಿದೆ?
ಶಿಲ್ಪ, ರಾಜ್ಯದಲ್ಲಿ ಕಳೆದ 24 ಗಂಟೆಯಲ್ಲಿ ಹೊಸದಾಗಿ 105 ಜನರಲ್ಲಿ ಕೊರೋನಾ ಪತ್ತೆಯಾಗಿರುವಂತದ್ದು. ಅದರಲ್ಲಿ ಬೆಂಗಳೂರಲ್ಲಿ 95 ಪ್ರಕರಣಗಳು ವರದಿಯಾಗಿದೆ. ಅಂದ್ರೆ ಇದುವರೆಗೆ 1441 ಜನರಿಗೆ ಕೊರೋನಾ ಟೆಸ್ಟ್ ಮಾಡಿರುವಂತದ್ದು. ಅದರಲ್ಲಿ 899 ಕೋವಿಡ್ ಟೆಸ್ಟ್ ಬೆಂಗಳೂರಲ್ಲಿ ಮಾಡಿರುವಂತದ್ದು. ಸದ್ಯ ಪಾಸಿಟಿವಿಟಿ ರೇಟ್ ನೋಡೋದಾದ್ರೆ 7.35% ಏರಿಕೆ ಆಗಿರುವಂತದ್ದು. ಫಸ್ಟ್ 1% ಇತ್ತು, ಎರಡನೇ ದಿನ 3% ಆಯ್ತು, ಸದ್ಯ 7.35%ಗೆ ಏರಿಕೆ ಕೂಡ ಆಗಿದೆ. ಅದರಲ್ಲಿ ಕೂಡ ಕಳೆದ 24 ಗಂಟೆಯಲ್ಲಿ 33 ಜನ ಮಾತ್ರ ಕೊರೋನಾ ಸೋಂಕಿನಿಂದ ಗುಣಮುಖರ ಕೂಡ ಆಗಿರುವಂತದ್ದು. ಸೊ ರಾಜ್ಯದಲ್ಲಿ ಕೊರೋನಾ ಸಕ್ರಿಯ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಸೊ ಹೋಮ್ ಐಸೋಲೇಷನ್ ನಲ್ಲಿ 323 ಸೋಂಕಿತರಿದ್ದು 21 ಸೋಂಕಿತರಿಗೆ ಆಸ್ಪತ್ರೆಯಲ್ಲಿ ಕೂಡ ಚಿಕಿತ್ಸೆ ಕೊಡಲಾಗ್ತಿರುವಂತದ್ದು. ಇವತ್ತು ಕ್ರಿಸ್ಮಸ್ ಕೂಡ ಇರುವಂತದ್ದು. ಈಗಾಗಲೇ ಕ್ರಿಸ್ಮಸ್ಗೆ ಸಂಬಂಧಪಟ್ಟಂತೆ ಚರ್ಚ್ ಆಗಿರ್ಬೋದು, ಬಹುತೇಕ ಕಡೆಗಳಲ್ಲಿ ಸೆಲೆಬ್ರೇಷನ್ ಕೂಡ ಇರುವಂತದ್ದು. ಹಾಗೇನೆ ಹೊಸ ವರ್ಷಾಚರಣೆ ಕೂಡ ಬರುವ ಸಂದರ್ಭದಲ್ಲಿ ಈಗ ಕೋವಿಡ್ ಕೂಡ ಸಂಖ್ಯೆ ಹೆಚ್ಚಾಗ್ತಿರೋ ಕಾರಣಕ್ಕಾಗಿ ಜನರು ಕೂಡ ಆದಷ್ಟು ಜಾಗೃತಿಯಿಂದ ಇರಬೇಕು. ಮತ್ತೊಂದ್ ಕಡೆ ಬಿಬಿಎಂಪಿ ನೆಗ್ಲೆಕ್ಟ್ ಕೂಡ ಕಾಣ್ತಾ ಇದೆ. ಯಾಕಂದ್ರೆ ಕೊರೋನಾ ಇದೆ ಅಂತ ಗೊತ್ತಾದ ಮೊನ್ನೆದೆಲ್ಲ ಟೆಸ್ಟ್ ಮಾಡ್ತಾ ಇದ್ರು. ಆದ್ರೆ ಇವತ್ತು ಗವರ್ಮೆಂಟ್ ಹಾಲಿಡೇ, ನಿನ್ನೆ ಸಂಡೇ. ಸೊ ಈಗಾಗಲೇ ಅಂದ್ರೆ ಸತತ 3 ದಿವಸ ರಜೆ ಇರೋ ಕಾರಣಕ್ಕಾಗಿ ಬಹುತೇಕ ಸರ್ಕಾರಿ ಅಧಿಕಾರಿಗಳು ಕೂಡ ರಜೆದಲ್ಲಿರುವಂತದ್ದು. ಆದ್ರೆ ಜನಸಾಮಾನ್ಯರು ಎಚ್ಚೆತ್ತುಕೊಂಡು ಮುಂದೆ ಹೋಗ್ಬೇಕಾಗುತ್ತೆ. ಯಾಕಂದ್ರೆ ಜನಸಂದಣಿ ಇರುವ ಪ್ರದೇಶಗಳಲ್ಲಿ ಯಾರಿಗೆ ಸೋಂಕಿದೆ ಅನ್ನೋದು ಗೊತ್ತಾಗಲ್ಲ. ಸೊ ಈಗಾಗ್ಲೇ ಅದ್ರಲ್ಲೂ ಬೆಂಗಳೂರಲ್ಲಿ ಪ್ರಮುಖವಾಗಿ ಅಂದ್ರೆ ಕೊರೋನಾ ಸಂಖ್ಯೆ ಹೆಚ್ಚಿರೋ ಕಾರಣಕ್ಕಾಗಿ ಜನಸಾಮಾನ್ಯರೇ ಜಾಗೃತಿಯನ್ನ ಕೂಡ ಮಾಡ್ಬೇಕಾಗುತ್ತೆ. ಬಟ್ ಈಗಾಗ್ಲೇ ಆರೋಗ್ಯ ಇಲಾಖೆ ಅಧಿಕಾರಿಗಳು ಇವತ್ತು ಸಭೆ ಕೂಡ ಇರುವಂತದ್ದು. ಸೊ ಈ ಸಭೆಯಲ್ಲಿ ಮುಂದಿನ ದಿನಗಳಲ್ಲಿ ಹೊಸ ವರ್ಷಾಚರಣೆಗೆ ಒಂದ ಟಫ್ ರೂಲ್ಸ್ ಬರುವ ಸಾಧ್ಯತೆ ಕೂಡ ಇರುವಂತದ್ದು. ಶಿಲ್ಪಾ.
ಓಕೆ ಭವ್ಯ, ಈಗ ಈ ಹಿನ್ನೆಲೆಯಲ್ಲಿ ಇವತ್ತು ಕ್ರಿಸ್ಮಸ್ ಇರೋದ್ರಿಂದಲೂ ಕೂಡ ಈಗ ಟಫ್ ರೂಲ್ಸ್ ಅಂತಂದ್ರೆ ಇನ್ನೇನು 2 ದಿನ 3 ದಿನ ಬಾಕಿ ಇದೆ ನ್ಯೂ ಇಯರ್ ಸೆಲೆಬ್ರೇಷನ್ಗೆ. ಈ ಸಂದರ್ಭದಲ್ಲಿ ಟಫ್ ರೂಲ್ಸ್ ಹಾಕ್ತಾರಾ ಅಥವಾ ಇರುವಂತಹ ನಿಯಮಗಳನ್ನೇ ಒಂದಷ್ಟು ಅಂದ್ರೆ ಕಟ್ಟುನಿಟ್ಟಾಗಿ ಪಾಲಿಸಿ ಅಂತ ಹೇಳ್ತಾರಾ? ಯಾಕಂತಂದ್ರೆ ಇಟ್ಸ್ ಅಂದ್ರೆ ಆಲ್ರೆಡಿ ತುಂಬಾ ಲೇಟ್ ಆಗಿದೆ. ಟಫ್ ರೂಲ್ಸ್ ಜಾರಿ ಆಗೋದಿದ್ರೆ ಇಷ್ಟೊತ್ತಿಗೆ ಆಗಬೇಕಾಗಿತ್ತು. ಯಾಕಂತಂದ್ರೆ ಇವತ್ತಿನ ಕ್ರಿಸ್ಮಸ್ ಆಚರಣೆಯಲ್ಲಿ ಇವತ್ತು ಕೂಡ ಸಾಕಷ್ಟು ಜನ ಸೇರ್ತಾರೆ, ಒಂದೆಡೆ ಸೇರ್ತಾರೆ, ಸೆಲೆಬ್ರೇಷನ್ ಅಂತ ಇದ್ದೇ ಇರುತ್ತೆ. ಸೊ ಇವತ್ತು ಯಾವುದೇ ಕಟ್ಟುನಿಟ್ಟಿನ ಟಫ್ ರೂಲ್ಸ್ ಅನ್ನ ಜಾರಿಗೊಳಿಸಿಲ್ಲ ಈ ನಿಟ್ಟಿನಲ್ಲಿ ನೋಡೋದಾದ್ರೆ.
ಖಂಡಿತ, ಯಾಕಂದ್ರೆ ಮೊನ್ನೆದು ಕೂಡ ಸಿಎಂ ಸಭೆ ಆಗಿರ್ಬೋದು, ಆಮೇಲೆ ಇತರ ಆರೋಗ್ಯ ಅಧಿಕಾರಿಗಳು, ಬಿಬಿಎಂಪಿ ಅಧಿಕಾರಿಗಳ ಸಭೆ ಕೂಡ ನಡೆಯಿತು. ಈ ಸಭೆಯಲ್ಲಿ ಕೂಡ ಯಾವುದೇ ರೀತಿಯಾದಂತಹ ಟಫ್ ರೂಲ್ಸ್ ಜಾರಿ ಮಾಡ್ತೀವಿ ಅಂತ ಹೇಳಿರ್ಲಿಲ್ಲ. ಆದ್ರೆ ಆ ಸಂದರ್ಭದಲ್ಲಿ 3% ಮಾತ್ರ ಒಂದು ಏರಿಕೆ ಆಗಿತ್ತು. ಸದ್ಯ 7.35% ಅಂದ್ರೆ ದಿನೇ ದಿನೇ ಕೊರೋನಾ ಸಂಖ್ಯೆ ಏರಿಕೆ ಆಗ್ತಾ ಇರುವಂತದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಜಿಲ್ಲೆಗಳಿಗೆ ಹೋಲಿಸಿದ್ರೆ ಬೆಂಗಳೂರಲ್ಲಿ ಹೆಚ್ಚಾಗ್ತಾ ಇರುವಂತದ್ದು. ಸದ್ಯ ಒಂದು ವೇಳೆ ಅಧಿಕಾರಿಗಳು ನೆಗ್ಲೆಕ್ಟ್ ಮಾಡಿದ್ರೆ ಕೊರೋನಾ ಸಂಖ್ಯೆ ಹೆಚ್ಚಾಗುವ ಸಾಧ್ಯತೆ ಕೂಡ ಇದೆ. ನೀವು ಹೇಳಿದಾಗ ಇವತ್ತು ಕ್ರಿಸ್ಮಸ್ ಬಹುತೇಕ ಚರ್ಚ್ಗಳಲ್ಲಿ ಪ್ರಾರ್ಥನೆ ಆಗಿರ್ಬೋದು, ಹಾಗೇನೆ ಬಹುತೇಕ ಮಾಲ್ಗಳಲ್ಲಿ ಆಗಿರ್ಬೋದು, ಹೋಟೆಲ್ಗಳಲ್ಲಿ ಪಾರ್ಟಿಗಳು ಕೂಡ ನಡೀತಾ ಇರುವಂತದ್ದು. ಬಟ್ ಇಲ್ಲಿವರೆಗೆ ಪೊಲೀಸ್ ಅಧಿಕಾರಿಗಳಾಗೇನೆ ಬಿಬಿಎಂಪಿ ಅಧಿಕಾರಿಗಳು ಕೆಲವೊಂದು ಪ್ರದೇಶಗಳಲ್ಲಿ ಮಾಸ್ಕ್ ಹಾಕ್ಬೇಕು ಅಂತ ಕಡ್ಡಾಯ ಅಂತ ಯಾರಿಗೂ ಹೇಳಿಲ್ಲ. ಯಾಕಂದ್ರೆ 60 ವರ್ಷ ಮೇಲ್ಪಟ್ಟವರು ಹಾಗೇನೆ ಗರ್ಭಿಣಿ ಮಹಿಳೆಯರಿಗೆ ಮಾಸ್ಕ್ ಕಡ್ಡಾಯ ಅಂತ ಇರುವಂತದ್ದು. ಆದ್ರೆ ಜನಸಾಮಾನ್ಯರೇ ತಮ್ಮನ್ನ ತಾವು ರಕ್ಷಣೆ ಮಾಡ್ಬೇಕಾಗುತ್ತೆ. ಯಾಕಂದ್ರೆ ಹೊಸ ವರ್ಷಾಚರಣೆಗೆ ಕೂಡ ಈಗಾಗಲೇ ಅಧಿಕಾರಿಗಳ ಸಭೆ ಕೂಡ ಮುಗ್ದಿದೆ. ಆದ್ರೆ ಇವತ್ತು ಮಾಹಿತಿ ಪ್ರಕಾರ ತಾಂತ್ರಿಕ ಇಲಾಖೆಯ ಒಂದು ಸಭೆ ಇದೆ. ಸೊ ಇದರಲ್ಲಿ ಆರೋಗ್ಯ ಇಲಾಖೆ ಅಧಿಕಾರಿಗಳು ಹಾಗೇನೆ ಬಿಬಿಎಂಪಿ ಅಧಿಕಾರಿಗಳು, ಪೊಲೀಸ್ ಅಧಿಕಾರಿಗಳು ಭಾಗಿಯಾಗ್ತಾರೆ. ಬಟ್ ಈ ಸಭೆಯಲ್ಲಿ ಯಾವ ರೀತಿಯಾದಂತಹ ನಿರ್ಧಾರ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಪ್ರಮುಖ ಆಗಿರುವಂತದ್ದು. ಬಟ್ ಮೇಲ್ನೋಟಕ್ಕೆ ಈಗಾಗಲೇ ಇಲಾಖೆ ಅಧಿಕಾರಿಗಳು ಹೇಳೋ ಪ್ರಕಾರ ಯಾರು ಭಯಪಡುವ ಅವಶ್ಯಕತೆ ಇಲ್ಲ. ಸೊ ಈಗ JN1 ಏನಿದೆ, ಸೊ ಇದಕ್ಕೆ ಬೇಕಾದಂತಹ ಔಷಧ ಆಗಿರ್ಬೋದು, ಹಾಗೇನೆ ಬೆಡ್ನ ವ್ಯವಸ್ಥೆ ಆಗಿರ್ಬೋದು, ಆಸ್ಪತ್ರೆಗಳಲ್ಲಿ ಬೇಕಾದಂತಹ ವ್ಯವಸ್ಥೆಗಳನ್ನ ಮಾಡ್ಕೊಂಡಿದೀವಿ. ಸೊ ಜನಸಾಮಾನ್ಯರು ಆದಷ್ಟು ತಮ್ಮನ್ನು ತಾವು ರಕ್ಷಣೆ ಮಾಡ್ಬೇಕಂತ ಹೇಳ್ತಿದ್ದಾರೆ. ಸೊ ಮುಂಬರುವಂತಹ ಹೊಸ ವರ್ಷ ಇನ್ನೇನು 5 ದಿವಸ ಇರುವಂತದ್ದು. ಸೊ ಯಾವ ರೀತಿ ಈಗಾಗಲೇ ಸಭೆಯಲ್ಲಿ ನಿರ್ಧಾರ ಮಾಡಿದಂತೆ ಬ್ರಿಗೇಡ್ ರೋಡ್, MG road ಇಲ್ಲಿ ಸೆಲೆಬ್ರೇಷನ್ಗೆ ಅವಕಾಶ ಮಾಡಿಕೊಂಡು ಅಥವಾ ಸಭೆ ಅಂದ್ರೆ ಪಾರ್ಟಿಗೆ ಬರೋರು ಮಾಸ್ಕ್ ಹಾಕಿಕೊಂಡು ಬರ್ಬೇಕೆ ಅಂತ ಕಡ್ಡಾಯ ಮಾಡ್ತಾರಾ ಅಥವಾ ಜನಸಂದಣಿಯ ಕಡಿಮೆ ಮಾಡೋ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಅನ್ನೋದು ಪ್ರಮುಖವಾಗಿರುವಂತದ್ದು. ಆದ್ರೆ ಇಲ್ಲಿವರೆಗೆ ನೀವು ಹೇಳಿದಾಗೆ ಯಾವುದೇ ರೀತಿಯಾದಂತಹ ಟಫ್ ರೂಲ್ಸ್ ಅನ್ನ ತಂದಿಲ್ಲ, ಅಥವಾ ಇಷ್ಟೇ ಜನರು ಸೇರ್ಬೇಕು, ಇಷ್ಟೇ ಹೋಟೆಲ್ಗಳಲ್ಲಿ ಇಷ್ಟೇ ಜನಸಂಖ್ಯೆ ಪಾರ್ಟಿಯಲ್ಲಿ ಅಂದ್ರೆ ಭಾಗಿಯಾಗ್ಬೇಕು ಅನ್ನೋ ರೀತಿ ಯಾವುದೇ ರೀತಿಯಾದಂತಹ ನಿರ್ಧಾರವನ್ನ ಕೈಗೊಂಡಿಲ್ಲ ಶಿಲ್ಪಾ.
ಓಕೆ, ಧನ್ಯವಾದ ಭವ್ಯ ಡೀಟೇಲ್ಸ್ಗಾಗಿ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.